Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಮ್ಮ trivikram trivikram ಅವ್ರ ಬಗ್ಗೆ ಅಪ್ಡೇಟ್ ಕೊಡಿ ಮೇಡಮ್, ಮುದ್ದು ಸೊಸೆ ಬಗ್ಗೆ ಮಾತನಾಡಿ ಮೇಡಮ್. trivikram ಮತ್ತು ಪ್ರತಿಮಾ ಅವರು ಲೈವಲ್ಲಿ ಬಂದ್ಬಿಟ್ಟು ಏನು ಮಾತಾಡಿದ್ರು, ಮತ್ತು ಲೈವಲ್ಲಿ ಬಂದ್ಬಿಟ್ಟು ನಾವು ಏನು ಸೀರಿಯಲ್ ಯಾವ ಹಂತದಲ್ಲಿದೆ ಅಂತಲೂ ಕೂಡ ನಮ್ಮ trivikram ಬಗ್ಗೆ ಪ್ರತಿಮಾ ಅವರು ಮಾತನಾಡಿದ್ರು. ನಿಜವಾಗ್ಲೂ ಒಂದು ದಾಂಪತ್ಯ ಜೀವನಕ್ಕೆ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಭದ್ರೇಗೌಡ ಮತ್ತು ವಿದ್ಯಾ ಪಾತ್ರದಲ್ಲಿರುವಂತಹ trivikram ಮತ್ತು ಪ್ರತಿಮಾ ಅವರು. ಏನು ಭದ್ರೇಗೌಡ ಒಂದು ಪಾತ್ರದಲ್ಲಿ ಒಂದು ಮದುವೆ ಸೀನ್ ಕೂಡ ನಡೆಯುತ್ತೆ. ಅದರ ಮಧ್ಯದಲ್ಲಿ ಏನಾಗುತ್ತೆ ಅಂತ ನೀವು ನೋಡಿದ್ದೀರಾ, ನಾನು ಮತ್ತೆ ಮತ್ತೆ ಹೇಳುವಂಥ ಅವಶ್ಯಕತೆ ಇಲ್ಲ. ಅದ್ರ ಮಧ್ಯೆ ನಮ್ಮ ಪ್ರತಿಮಾ ಅಂದರೆ ವಿದ್ಯಾ ಅವರು ಅವ್ರಿಗೆ ಮದುವೆ ಇಷ್ಟ ಇಲ್ಲ ಅಂದ್ಬಿಟ್ಟು ಕಾಲ್ ಮಾಡ್ತಾರೆ ಪೊಲೀಸ್ ಅವ್ರಿಗೆ. ಸೊ ಪೊಲೀಸ್ ಬಂದ್ಬಿಟ್ಟು ಮದುವೆನೂ ಕೂಡ ನಿಲ್ಲಿಸ್ತಾರೆ. ಮದುವೆ ನಿಲ್ಲಿಸಿದಾದ್ಮೇಲೆ ಅವರ ಅಪ್ಪನ ಅಲ್ಲಿ ಪೊಲೀಸ್ ಮೇಲೆ ಕೈ ಮಾಡ್ತಾರೆ. ಭದ್ರೇಗೌಡರ ಅಪ್ಪ ಪೊಲೀಸ್ ಮೇಲೆ ಕೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಮತ್ತೆ ಪೊಲೀಸ್ ಅವ್ರ ಏನು ಕರ್ಕೊಂಡು ಹೋಗಿದ್ದಂಥ ಅಪ್ಪ ವಾಪಸ್ ಬಂದ ಮೇಲೆ, ಜೈಲಿಂದ ವಾಪಸ್ ಬಂದ ಮೇಲೆ ಅವರ ಮದುವೆನೂ ಕೂಡ ನೆರವೇರಿದೆ. trivikram ಮತ್ತೆ ಪ್ರತಿಮಾ ಅನ್ನೋದಕ್ಕಿಂತ ಒಂದು ಭದ್ರೇಗೌಡ ಮತ್ತೆ ವಿದ್ಯಾ ಅವರ ಒಂದು ಮದುವೆ ಕೂಡ ಕಂಪ್ಲೀಟ್ ಆಗಿ ಮುಗ್ದು ಇನ್ನೇನು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಕಾಲಿಟ್ಟಿದ್ದಾರೆ. ಅಂದರೆ ಹೊಸದಾಗಿ ಮದುವೆ ಆಗಿರುವಂತಹ ಜೋಡಿಯ ಒಂದು ಹೊಸ ಲೈಫ್ ಸ್ಟೋರಿ ಮುದ್ದು ಸೊಸೆಯಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ತುಂಬಾನೇ ಮುದ್ದು ಮುದ್ದಾಗಿದೆ ಅಂತ ಹೇಳ್ಬೋದು. ಮುದ್ದು ಸೊಸೆ ತುಂಬಾನೇ ಮುದ್ದು ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ. ಇಬ್ರು ಕೂಡ ಒಬ್ರು ಅಂತ ಅನ್ನೋದು ಕೇಳ ಹೇಳೋದ್ಕಿಂತ ಇಬ್ರು ಕೂಡ ತುಂಬಾನೇ ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ಈ ಜೋಡಿ. trivikram ಆಗಿರ್ಬೋದು ಮತ್ತೆ ಪ್ರತಿಮಾ ಆಗಿರ್ಬೋದು, ಇಬ್ಬರ ಪಾ ಪಾತ್ರನೂ ಕೂಡ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇಬ್ಬರ ಪಾತ್ರನೂ ಕೂಡ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇಬ್ರು ಕೂಡ ಒಂದು ಲೈವ್ ಅಲ್ಲಿ ಬಂದು ಮಾತನಾಡಿದ್ದಾರೆ. ಇಬ್ರು ಕೂಡ ಏನ್ ಶೇರ್ ಮಾಡ್ಕೊಂಡಿದ್ದಾರೆ ಅಂದ್ರೆ, ನಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ಸೊ ನನ್ನ ದಾಂಪತ್ಯ ಜೀವನ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ, ಇನ್ನು ದಾಂಪತ್ಯ ಜೀವನದಲ್ಲಿ ಹೊಸದಾಗಿ ಮದುವೆ ಆಗಿರುವಂತಹ ಜೋಡಿಯ ಒಂದು ಲೈಫ್ ಹೇಗಿರುತ್ತೆ ಅಂತೇಳಿ ನೀವೆಲ್ಲರೂ ಕೂಡ ನೋಡ್ಬೋದು ಮುದ್ದು ಸೊಸೆಯಲ್ಲಿ ಅಂತಾನೂ ಕೂಡ ಒಂದು ಬಿಗ್ ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಖುಷಿ ಖುಷಿಯಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು trivikram ಮತ್ತೆ ನಮ್ಮ ಪ್ರತಿಮಾ ಅವರು. ಆಗಾಗ ಲೈವ್ ಬರ್ತಾ ಇರ್ತಾರೆ. ಈಗ ನಿನ್ನೆ ಬಂದ್ಬಿಟ್ಟು ಲೈವಲ್ಲಿ ಹೇಳಿದ್ದಂಥದ್ದು ಅಂದರೆ, ಹೊಸದಾಗಿ ನಾವು ಮದುವೆ ಆಗಿ ಹೊಸ ಜೋಡಿ ಲೈವ್ ಬಂದಿದ್ದೀವಿ, ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ನಮ್ಮ ದಾಂಪತ್ಯ ಜೀವನ ಇನ್ನು ತುಂಬಾ ಸಕ್ಸಸ್ಫುಲ್ ಆಗಿರುತ್ತೆ, ಸೊ ನೀವೆಲ್ಲರೂ ಆಶೀರ್ವಾದ ಬೇಕು ಅಂತೇಳಿ ಕೇಳ್ಕೊಂಡಿರುವಂಥದ್ದು ನಮ್ಮ ಮುದ್ದು ಸೊಸೆಯ ಹೀರೋ ಹೀರೋಯಿನ್ಗಳು, ಹೀರೋ ಮತ್ತು ಹೀರೋಯಿನ್ ಇಬ್ಬರು ಕೂಡ ಕೇಳಿದ್ದಾರೆ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ ಮುದ್ದು ಸೊಸೆಗೆ ಅಂತಲೇ ಹೇಳ್ಬೋದು. ಅವರ ಲೈವ್ ಬಂದರೆ ಸುಮಾರು ಅಷ್ಟು ಜನ ಲೈವಲ್ಲಿ ಕನೆಕ್ಟ್ ಆಗ್ತಾರೆ, ಹಾಯ್ ಬಾಯ್ ಅಂತ ಎಲ್ಲ ಹೇಳ್ತಾರೆ, ಚೆನ್ನಾಗಿದೆ ಸೀರಿಯಲ್ ಅಂತಲೂ ಕೂಡ ಹೇಳ್ತಾ ಇರ್ತಾರೆ ಎಲ್ಲ ಫ್ಯಾನ್ಸ್ಗಳು. ನಿಜವಾಗ್ಲೂ ಬಿಗ್ ಬಾಸಿಂದಾನೇ ತುಂಬಾ ಜನ ಫ್ಯಾನ್ಸ್ಗಳು ಬಂದರು ನಮ್ಮ bhavya ಸಾರಿ ನಮ್ಮ trivikram ಅವ್ರಿಗೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮುಗಿದ ಮೇಲೆ ತಕ್ಷಣಕ್ಕೆ ನಮ್ಮ ಮುದ್ದು ಸೊಸೆಯಲ್ಲಿ ಕಾಣಿಸ್ಕೊಂಡಿದ್ರಿಂದ ಒಂದು ಮಾಸ್ ಲುಕ್ ಅಂತಲೇ ಹೇಳ್ಬೋದು. ಮಾಸ್ ಲುಕ್ ಅಂತ ಅನ್ನೋಕ್ಕಿಂತ ಒಂದು ಒಂಥರ ಎರಡೂ ಥರನೂ ಕೂಡ ಒಂದು ಮಂಡ್ಯ ಶೈಲಿಯ ಒಂದು ಗತ್ತು, ಆ ಗಮ್ಮತ್ತು ಜೊತೆಗೆ ಒಂದು ರೊಮ್ಯಾಂಟಿಕ್ ಆಗಿ ಆ ಹುಡುಗಿನ ಲವ್ ಅಸ್ಟ್ ಫಸ್ಟ್ ಸೈಟ್ ಥರ ಒಂದು ಆ ವಿಡಿಯೋ ಅಂತಹ ಟೈಮಲ್ಲಿ ಅವರಿಗೆ ಲವ್ ಆಗುತ್ತೆ, ಅದಾದಮೇಲೆ ಅವರ ಮದುವೆ ಕೂಡ ಫಿಕ್ಸ್ ಆಗುತ್ತೆ. ಒಂಥರ ತುಂಬ ಚೆನ್ನಾಗಿದೆ ಸ್ಟೋರಿ. ಅದಾದಮೇಲೆ ಮದುವೆ ನಿಲ್ಲೋ ಅಂತದ್ದಾಗಿರ್ಬೋದು, ಮತ್ತೆ ಮದುವೆ ಮದುವೆ ಆಗಿರೋಂತಿರ್ಬೋದು. ಈಗ ನೆಕ್ಸ್ಟು ಶೂಟಿಂಗ್ ಬರೋದು, ಫಸ್ಟ್ ನೈಟ್ ಶೂಟ್ ಬರುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟೇಷನ್ ಇದೆ. ಫಸ್ಟ್ ನೈಟ್ ಶೂಟಿಂಗ್ ಯಾವ ಥರ ಇರುತ್ತೆ, ಒಂಥರ ಏನು ಗೊತ್ತಾ, ಸೀನ್ಗಳೆಲ್ಲ ಒಂಥರ ಚೆನ್ನಾಗಿದೆ ಅಂತ ಅನ್ಸುತ್ತೆ. ನಿಜವಾಗ್ಲೂ trivikram ಅವರು ಎಂಜಾಯ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಒಂದು ಸೀರಿಯಲ್ನ. ಎಲ್ಲೋ ಕಷ್ಟಪಡ್ಕೊಂಡು ಬೇಜಾರದಿಂದ ಅಂತೂ ಮಾಡ್ತಾನೆ ಇಲ್ಲ, ಸಿನಿಮಾ ಸಿಕ್ಕಿಲ್ಲ ಅನ್ನೋ ಒಂದು ಇದು ಇಲ್ಲ ಅವ್ರಿಗೆ. ಏನು ಸಿಗುತ್ತೆ ನಾನು ಅದ್ರಲ್ಲಿ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕಷ್ಟೇ. ಖಾಲಿ ಕೂತಿದ್ದೆ, ಈಗ ಸದ್ಯಕ್ಕೆ ನನಗೆ ಕೆಲಸ ಸಿಕ್ಕಿದೆ, ಸದ್ಯ ನಾನು ಹೇಗೋ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋ ಒಂದು ಮೈಂಡ್ ಮೆಚುರಿಟಿ ಇರುವಂಥ ಮಾಸ್ಟರ್ ಮೈಂಡ್ ಅಂತಲೇ ಹೇಳ್ಬೋದು ನಮ್ಮ trivikram ಅವರು. B B K eleven runner up. ಇವಾಗ ಮುದ್ದು ಸೊಸೆಯಲ್ಲಿ ತುಂಬಾ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಮಾ ಪಾತ್ರದಲ್ಲಿರುವಂತಹ ವಿದ್ಯಾ ಸಾರಿ ವಿದ್ಯಾ ಪಾತ್ರದಲ್ಲಿರುವ ಪ್ರತಿಮಾ ಅವರು ಕೂಡ ತುಂಬಾ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ಕೊಂಡಿದ್ದಾರೆ trivikram ಅವ್ರ ಜೊತೆ ಅಂತ ಹೇಳ್ಬೋದು. ಆ ಒಂದು ವಿದ್ಯಾ ಪಾತ್ರಕ್ಕೆ ಪಕ್ಕಾ ಸೂಟ್ ಆಗ್ತಾರೆ ಅಂತಲೇ ಹೇಳ್ಬೋದು ಪ್ರತಿಮಾ ಅವರು. ಬೇರೆಯವ್ರನ್ನ ಯಾರು ಹಾಕೊಂಡೋದ್ರು ಅಷ್ಟು ಸು ಸೂಟ್ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಎಲ್ಲ ಕೆಲವರು bhavya gowda ಹಾಕೋಬೇಕಾಗಿತ್ತು ಅಂತ ಕೆಲವರು ಬಂದರು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಮುದ್ದು ಸೊಸೆ ನಿಜವಾಗ್ಲೂ ಒಂದು ಒಳ್ಳೆ ಯಶಸ್ಸನ್ನ ತಂದ್ಕೊಡ್ತಾ ಇದೆ trivikram ಅವ್ರಿಗೆ. ಅವರು ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಮೂವಿನೂ ಕೂಡ ಕಮಿಟ್ ಆಗಿದೆ. ಒಂದು ಎರಡು ಮೂರು ಮೂವಿ ಕೂಡ ಶೂಟಿಂಗ್ ಮಾಡ್ತಾ ಇದ್ದೀನಿ ಇನ್ನೊಂದು ಕೂಡ ಹೇಳಿದ್ದಾರೆ. ಯಾವ ಮೂವಿ ಅಂತ ಅಂತ ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅವರು ಅಪ್ಡೇಟ್ ಕೊಟ್ಟಾಗ ನಾವು ಕೊಡ್ಬೋದು. ಸುಮ್ಮ ಸುಮ್ಮನೆ ಯಾವುದೋ ಮೂವಿ ಅಂತ ಹೇಳೋಕ್ಕಿಂತ ಅವರು ಮೂವಿ ಕೂಡ ಮಾಡ್ತಾ ಇರೋದು ನಿಜ, ಬಟ್ ಯಾವ ಮೂವಿ ಅಂತಲೂ ಕೂಡ ಇನ್ನೂ ಅವ್ರು ರಿವೀಲ್ ಮಾಡಿಲ್ಲ, ಅಪ್ಡೇಟ್ ಕೊಟ್ಟಿಲ್ಲ. ಅಪ್ಡೇಟ್ ಕೊಟ್ಟಾಗ ನನ್ನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ನನ್ನ ಸಪೋರ್ಟ್ ಯಾವಾಗಲೂ ಕೂಡ trivikram ಅವ್ರಿಗೂ ಇರುತ್ತೆ, bhavya gowda ಇರುತ್ತೆ. ಮತ್ತು ಹೇಳಬೇಕಂದ್ರೆ ಪ್ರತಿಮಾ ಅವರು ಬಗ್ಗೆ ಹೇಳ್ತಾ ಇದ್ದೆ. ಪ್ರತಿಮಾ ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡುವಂಥ ಹುಡುಗಿ ಅಂತಲೇ ಹೇಳ್ಬೋದು. ಆ ಒಂದು ಏನು ಗೊತ್ತಾ, ಕಾ ಸ್ಕೂಲ್ಗೆ ಹೋಗೋಂಥ ಹುಡುಗಿ ಪಾತ್ರಕ್ಕೆ ಜೊತೆಗೆ ಆ ಒಂದು ಕ್ಯಾರೆಕ್ಟರ್ಗೆ ಸೂಟ್ ಆಗುವಂಥ ಹುಡುಗಿನ ಹುಡುಕಿ ಅವರು ತೊಗೊಂಡಿರೋ ಅಂಥದ್ದು. ಸೊ ಹಾಗಾಗಿ ಬೇರೆ ಯಾರು ಬಂದಿದ್ರು ಕೂಡ ಪಾತ್ರಕ್ಕೆ ಸೂಟ್ ಆಗ್ತಿರಲಿಲ್ಲ. ವಿದ್ಯಾ ಪಾತ್ರಕ್ಕೆ ಪ್ರತಿಮಾ ಅವರೇ ಹೇಳಿ ಮಾಡಿಸಿದಂತಹ ಒಂದು ಜೋಡಿ ಅಂತಲೇ ಹೇಳ್ಬೋದು. trivikram ಮತ್ತು ಪ್ರತಿಮಾ ಜೋಡಿ ಎಲ್ರಿಗೂ ಕೂಡ ಇಷ್ಟ ಆಗ್ತದೆ ಮುದ್ದು ಸೊಸೆ ಮುಖಾಂತರ. ಎಲ್ಲರಿಗೂ ಕೂಡ ಮನೆ ಮನೆ ಮಾತಾಗ್ತಾ ಇದ್ದಾರೆ ಇಬ್ಬರು ಅಂತ ಹೇಳ್ಬೋದು. ಇನ್ನು ನಮ್ಮ bhavya gowda ಅವರು ಕೂಡ ನೆಕ್ಸ್ಟ್ ಸೀರಿಯಲ್ ಬರ್ತಾ ಇದೆ, ಅವ್ರ ಬಗ್ಗೆ ಹೇಳೋದೇ ಬೇಡ, ತುಂಬಾ ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ಕನ್ನಡ ಸೀರಿಯಲಲ್ಲಿ. ಜಸ್ಟ್ trivikram ಬಗ್ಗೆ ಹೇಳೋದಾದರೆ trivikram ಗುಡ್ ಆಟ್ ಪರ್ಸನ್ನು, ಅವ್ರಿಗೆ ಒಳ್ಳೇದಾಗಬೇಕು. ಎಲ್ಲರಿಗೂ ಕೂಡ ಇಷ್ಟಪಡುವಂತಹ ವ್ಯಕ್ತಿ, ಜನಕ್ಕೆ ನಾನು ಏನು ಅಂತ ತೋರಿಸ್ಕೋಬೇಕು ಅಂತ ಕಾಯ್ತಾ ಇರುವಂತಹ ವ್ಯಕ್ತಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ guys. Love you guys, bye.